ಕ್ರಾಂತಿ ನ್ಯೂಸ್ಗೆ ಸ್ವಾಗತ ಮುಳಬಾಗಿಲು ತಾಲೂಕಿನ ಚಮಕಲಹಳ್ಳಿ ಗ್ರಾಮದ ಹಾಲಿನ ಡೈರಿಯ ವ್ಯವಹಾರದಲ್ಲಿ ರೈತರಿಗೆ ಮೋಸವಾಗಿದೆ ಏನ್ ಮೋಸ ಅಂತೀರಾ ಡೈರಿಯ ಕಾರ್ಯದರ್ಶಿಯಾದ ಮಂಜುನಾಥ್ ಅವರು ಸುಮಾರು ದಿನಗಳಿಂದ ರೈತರ ಹಾಲಿಗೆ ಕೊಡುತ್ತಿದ್ದ ನಾಲ್ಕೈದು ರೂಪಾಯಿ ಬೋನಸ್ ಹಣವನ್ನು ಅವರ ಹೆಂಡತಿ ಉಳಿತಾಯ ಖಾತೆಗೆ ಜಮಾ ಮಾಡುವ ಮೂಲಕ ರೈತರನ್ನು ವಂಚಿಸಿದ್ದಾರೆ ಎಂದು ಗ್ರಾಮಸ್ಥರು ಮತ್ತು ಷೇರುದಾರರು ಆರೋಪಿಸಿದರು ಈ ಪ್ರಕರಣವನ್ನು ಗ್ರಾಮಸ್ಥರು ಬಯಲಿಗೆ ಎಳೆಯುತ್ತಿದ್ದಂತೆ ಕ್ಯಾಂಪ್ ಕಚೇರಿಯಿಂದ ಅಧಿಕಾರಿಗಳು ದಿಢೀರಂತ ಗ್ರಾಮಕ್ಕೆ ಭೇಟಿ ಕೊಟ್ಟು ಕಾರ್ಯದರ್ಶಿ ಮಂಜುನಾಥ್ ಅವರನ್ನ ವಿಚಾರಿಸಿದಕ್ಕೆ ಅವರು ನಂದೇನೂ ತಪ್ಪಿಲ್ಲ ಅಂತ ಹೇಳಿ ಕೆಲಸಕ್ಕೆ ಡೈರಿ ಆವರಣದಲ್ಲೇ ರಾಜೀನಾಮೆ ಕೊಟ್ಟು ನಿರ್ಗಮಿಸಿದ್ದಾರೆ ಈ ಸಂಬಂಧ ಅವರ ಕೊಟ್ಟ ವಿಚಾರಿಸಿದಾಗ ಮಾಹಿತಿ ಎಲ್ಲಿದೆ ನೋಡಿ ಹಾಗೆ ಗ್ರಾಮದ ಹಾಲು ಹಾಕುವ ಮಹಿಳೆಯರು ಕೂಡ ಅವರಿಗೆ ಆಗಿರುವ ಅನ್ಯಾಯದ ಬಗ್ಗೆ ಮಾಧ್ಯಮದ ಮುಂದೆ ಅವರ ನೋವನ್ನ ತೋಡಿಕೊಂಡಿದ್ದಾರೆ ವರದಿ ಮುರಳಿ ಜಯ ಕ್ರಾಂತಿ ನ್ಯೂಸ್ ಕನ್ನಡ ఊర్లో ఎవరికి వచ్చింది వెళ్ళా మేము అడిగితే మేము అడిగితే ఏం వచ్చేది రెండు వేల మూడు వేల ఏం పోమ్మ దాని చేయించేది చెప్పు నెంబరా చేయి వేపించుకున్నా ఓట్ అయ్యినా మళ్ళీ అందరికి కాసులు తిందాడా మళ్ళీ నేను అడిగితే ఆ విషయం నా చెవులకే మ నువ్వు గమ్న పోయి ఇంటికి అని చెప్పా నా పేరు పార్వతమ్మ ಮೇಮೊಂದು ನೆಲಕ್ಕೆ ನಾನ್ನೂರು ಲೀಟ್ರ್ ಲೇಟ ಮಾಕು ನಾಲ್ಕು ರೂಪಾಯಿ ಬಿಲ್ಲು ಬೋನಸ್ಸು ಏನು ಲೇದು ಸರ್ ನಾನು ಸಾವಿರ ಲೀಟ್ರ್ ಹಾಕ್ತೀನಿ ಸರ್ ಏಳ್ನೂರು ಲೀಟ್ರು ಐನೂರು ಲೀಟ್ರು ಹಂಗೆ ಹಾಕಿದ್ದೀನಿ ಒಂದೇ ಥರ ಹಾಲು ಆಗೋಲ್ಲ ಏಳ್ನೂರು ಐನೂರು ಮೇಲೇ ಹಾಕಿದ್ದೀನಿ ನನಗೆ ಬರ್ತಾ ಇರೋದು ಸಾವಿರ ಲೀಟ್ರು ಏಳ್ನೂರು ಐನೂರು ಲೀಟ್ರ್ ಹಾಕಿದ್ದೀನಿ ವರ್ಷ ವರ್ಷವೂ ನಾವು ಅದರಲ್ಲೇ ಬದುಕೋದು ನಮ್ಗೆ ಬರೋದು ಮಾತ್ರ ಇನ್ನೂರು ಲೀಟ್ರ ಮಾತ್ರ ಬಿಕ್ಕಿದ್ದೆಲ್ಲ ಬರೋಲ್ಲ ನನ್ನ ಇದು ಬೇಕು ಸರ್ ನಾನು ಅಷ್ಟೇ ಮಾತಾಡೋದು మీరు ఆఫీస్ లో అడగలను అడగకూడదు ఉంటాడు ఇప్పుడు ఒక ఆరు నెలల సంవత్సరం నుంచి సార్ సంవత్సరం నుంచి ఇప్పుడు సెక్రటరీగా అయిన పన్నెండేళ్ల నుంచి అయిండా సంవత్సరం నుంచి మేము అడుగుతాం అంటే ఇదే ఇదే ఇప్పుడు వాళ్ళ భార్య వాళ్ళ అకౌంట్కి పోయింది దుడ్లో దాని దాని బగ్గే అడిగితే పాలు ఏ ఉండలేదు ఏమిడి అమ్మంటాడు ఇప్పుడు మూడు నెలల నుంచి వేస్తా ఉండారు లేదని చెప్పలే దీనికి పాలు ఏండదు ఏంటన్నాడు ఎండా నుంచి పాలేస్తుండవు ఎందుకంటే ఐదేళ్ళ నుంచి వేస్తా ఉండేవు నాలుగు రూపాయలు బిల్లు ఐదు రూపాయలు బిల్లు బోనర్స్ లేనర్స్ లేదు పేడ ముట్టలు కిటి ఎలుకలు కొట్టేస్తుండే సార్ ఇన్ని నుంచి ఇప్పుడు డైరీలో లాభమే లేదంట ఒకవేళ ఇంత ఈ స్టేట్స్లో డైరీ ప్రోగ్రామ్స్ చేసి ఉండేవా లేరు కదా ఇప్పుడు నాలుగు రూపాయల బిల్లులు కూడా ఇది అతుక్కుండా ఇస్ చేసుకుంటావు అనుకో దాని బే నేను కిటికీ పండ్లు చేపి కిటికీలు చేపించిండా వాకిల్ డోర్ చేపించిండా లేదా డైరీ నీ అకౌంట్ కి ఎట్లేకుంటావు క్వాలిటీ లేదు అని చెప్తానరా సార్లు క్వాలిటీ లేకుంటే మాకు మా క్వాలిటీ రానప్పుడు వాళ్ళ అకౌంట్ పై క్వాలిటీ ఎట్లొస్తుంది పాలేకుంటే దుడ్లు వాళ్ళ అకౌంట్ కి ఎట్లేస్తారు మాకే పరిష్కారం ಓಹ್ ಹಲೋ ಸರಸ್ವತಿ ಹೆಣ್ಣು ವರ್ಷ ಇಲ್ಲ ಹಾಕಿದ್ದೀವಿ ಒಂದು ಸ್ವಲ್ಪ ದಿವಸ ಇನ್ನೂರು ರೂಪಾಯಿ ಬಿತ್ತು ಆಮೇಲೆ ಬೀಡಿಲ್ಲ ಇವಾಗ ಇಪ್ಪತ್ತೊಂದರಿಂದ ನಮ್ಗೆ ಒಂದು ರೂಪಾಯಿ ಬಿಡಿಲ್ಲ ಕೇಳ್ರೆ ಹೋಗಿ ಹೇಳಿ ಅಲ್ಲಿ ಮಾತಾಡ್ರಿ ಏನು ಕೇಳ್ತೀರಾ ನೀವು ಹೋಗಿ ಆಫೀಸಲ್ಲಿ ಮಾತಾಡ್ಕೊಳ್ರಿ ನಮ್ಮನ್ನು ಕೇಳಿದ್ವಿ ನಿಮ್ಗೆ ಇಲ್ಲ ಇವರು ಸೆಕ್ರೆಟ್ರಿ ಮಂಜಿನಾಥು ಮಂಜಿನಾಥು ಆ ಥರ ಹೇಳ್ತಾರೆ ಅಲ್ಲಿ ಮಾತಾಡ್ಕೊಳ್ಳಿ ನಮ್ಮನ್ನೇನು ನೀವು ಕೇಳೋದು ಅಂತ ಹೇಳ್ತಾರೆ ಅವರು ಇದಾದ್ರೆ ಮೂರು ತಿಂಗಳ್ ಹಾಲು ಹಾಕೋದು ಹಾ ಪ್ರತಿ ವರ್ಷ ಐನೂರು ಏಳ್ನೂರು ಸಾವಿರ ಲೀಟ್ರ್ ಹಿಂಗ ಹಾಕಿದ್ದೀನಿ ನಾನು ಹ ತಿಂಗಳಿಗೆ ವರ್ಷ ತಿಂಗ್ಳಿಗೆ ಹಂಗೆ ಹಾಕಿದ್ದೀನಿ ಮುನ್ನೂರು ಲೀಟರ್ ಮೇಲೇ ಹಾಕಿದ್ದೀನಿ ನಾನು ಪ್ರತಿ ವರ್ಷ ಬರ್ತಾ ಇರೋದು ಇನ್ನೂರು ಲೀಟ್ರ್ ಮಾತ್ರ ಜಾಸ್ತಿ ಬರ್ತಾ ಇಲ್ಲ ಎಲ್ ಇನ್ನೂ ಇನ್ನೂರು ಲೀಟರ್ ಇಷ್ಟ ಇನ್ನೂರು ಲೀಟರ್ಗೆ ಒಡದಕ್ಕಂತ ಸೇರಿ ನೆಲಕ್ಕೆ ಇನ್ನೂರು ಲೀಟರ್ ಇಷ್ಟೇ ಏಳುಗಂತ ನೂರು ದುಡ್ಡು ನುಡ್ಡಚ್ಚ ಬೋನಸ್ ಬೇ ಒ ರೂಪಾಯಿ ಅದಕ್ಕೆ ಅಡಿ ಆಫೀಸ್ ಅಡಕೆ ಆಫೀಸ್ಗೆರು ರೆಂಟ್ ಬಿರು ಬಿರು ನಮ್ಮ ಅಂತ ಅಡಿಮೇ ಬಮ್ಮೆ ಮಾತಾ ಮೇಮ ಚದುವಿನ ಅಟ್ಲಿಕ ಇಟ್ಲೇ ಆಡೋದು ಇದು ಬಿಲ್ಯೇ ಪರಪಟ್ಟ ಇಚ್ಿಂಡ್ ಮಾಲ್ ಬಿಲ್ ವರ್ಕು ಐದು ರೂಪಾಯಿ ಬಿಲ್ಲು ಬೋನಸ್ ಇದು ఏమీ సా సార్ మాది అకౌంట్లో పడిందా సార్ ఆవు ఇది పడి పడిపోతే అమ్మేస్తుంది సార్ ఒక బిల్లు కూడా పడింది సార్ మాది మా మామూలు ఇప్పుడు ఆరేడు ఏళ్ళు ఇంకా లేదు సార్ మాట్లాడి దగ్గర పెట్టి ఎన్ని ఆరేడు ఏళ్ళు ఇంకా పడి సార్ నాలుగు రూపాయలు బిల్లు సార్ అడుగుతాం సార్ చేసి పడి డిగ్రీకి రాలేదు అని చెప్పింది కదా సార్ ಡಿಗ್ರಿ ಹದಿನೈದನೇ ತಾರೀಕು ಒಂದೇ ತಾರೀಕಿಂದ ಇವಾಗ ನಿಮ್ಗೆ ಕೊಡ್ಬೇಕಲ್ಲ ಇವಾಗ ಒಂದೇ ತಾರೀಕಿಂದ ಹದಿನೈದನೇ ತಾರೀಕು ಬಿಲ್ ಕೊಡ್ಬೇಕಲ್ಲ ಅವ್ರು ಇಪ್ಪತ್ತೈದನೇ ತಾರೀಕು ನಾವು ನಾವು ನಮ್ಗೆ ನಿಮ್ಗೆ ಐದನೇ ತಾರೀಕು ನೆಕ್ಸ್ಟ್ ಕೊಟ್ಟರೆ ಅವಾಗ ಅದಕ್ಕೆ ಜಮಾ ಮಾಡಿದ್ದೀನಿ

ீட்ஸ் <laughs> டே ಹಾಲ್ ಪದಕ ಸಹಕಾರ ಸಂಘ ಅಂತೇಳಿ ಇಲ್ಲಿನ ಗ್ರಾಮಸ್ಥರು ನಮ್ಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು ಏನೋ ನಮ್ಗೆ ಫೈವ್ ರುಪೀಸ್ ಕರೆಕ್ಟಾಗಿ ಬರ್ತಾ ಇಲ್ಲ ಮತ್ತೆ ಹಾಲ್ ಬಿಲ್ಲು ಕರೆಕ್ಟಾಗಿ ನಮಗೆ ರೇಟ್ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರು ಅದ್ರ ಬಗ್ಗೆ ನಾವು ಪರಿಶೀಲಿಸ್ತೀವಿ ಈಗ ಈಗ ನಾವೇನಂದ್ರೆ ಈಗ ಸುಮಾರು ಆರು ತಿಂಗಳಿಂದ ನಾವು ಲೆಕ್ಕ ತಗೊಂಡಿದ್ದೀವಿ ಆರು ತಿಂಗಳ ಪ್ರಕಾರ ಕೆಲವೊಂದು ಸಮಸ್ಯೆ ಕಂಡುಬಂದಿದೆ ಬಂದಿದೆ ಪಿ ಪೀಸ್ ವಿಚಾರದಲ್ಲಿ ಈಗ ಅವರು ಇವಾಗ ನಾನು ಆರಾಗ್ತಾಯಿದ್ರೆ ನನಗೆ ಹಾಕ್ಬೇಕು ಅದು ಬಿಟ್ಟು ಅವ್ರು ಮಗುಗೆ ಹಾಕಿರೋದು ಇಲ್ಲ ಬೇರೆಗೆ ಹಾಕಿರೋದು ಆ ಥರ ಆಗಿದೆ ಸೊ ಅದನ್ನು ನಾವು ಈಗ ಆರು ತಿಂಗಳಿಗೆ ಮಾತ್ರ ತಾಂಡಿರೋದು ಈ ಐದು ವರ್ಷದಿಂದ ನಾವು ತೊಗೊಳ್ತೀವಿ ಐದು ವರ್ಷ ತಗೊಂಡ್ಬಿಟ್ಟು ಅದು ಏನು ಅಮೌಂಟ್ ಏನು ಡಿಫ್ರೆನ್ಸ್ ಇದೆಯೋ ಅದನ್ನು ಆದಷ್ಟು ಬೇಗ ಇಂಥಿನ್ ಒನ್ ವೀಕ್ ಒಳಗೆ ಸಂಘಕ್ಕೆ ಮತ್ತೆ ವಾಪಸ್ ಕಟ್ಟಂಗೆ ನಾವು ಅದನ್ನು ಮಾಡ್ಕೊಡ್ತೀವಿ ಜೊತೆಗೆ ನೆಕ್ಸ್ಟು ನಮ್ಮ ಸೂಪ್ರದ್ರ ಈಗ ಚಾರ್ಜ್ ತಗೊಂಡಿರೋದು ಒಂದು ವಾರ ಆಯಿತು ನೆಕ್ಸ್ಟ್ ಪ್ರತಿ ಮೀಟಿಂಗಲ್ಲೂ ನಾವು ಕರೆಕ್ಟಾಗಿ ಫೈವ್ ರುಪೀಸ್ ಏನಿದೆ ಅದನ್ನು ನೋಟಿಸ್ ಬಡ್ಕಬೇಕು ಆಲ್ ಬಿಲ್ ಎಷ್ಟು ಬರುತ್ತೋ ಅದನ್ನು ನೋಟಿಸ್ ಬಡ್ಕಬೇಕು ಸ್ವೀಡ್ದು ಅಷ್ಟೇ ಏನೇನು ಲೆಕ್ಕ ಇದೆ ಪ್ರತಿಯೊಂದು ನೋಟಿಸ್ ಬಡ್ ಹಾಕಬೇಕಂತೇಳಿ ನಾವು ತಿಳಿಸಿಕೊಡ್ತೀವಿ ನೆಕ್ಸ್ಟ್ ನೋಡೋಣ ನೆಕ್ಸ್ಟ್ ಆಗಸ್ಟ್ ಒಂದನೇ ತಾರೀಕು ನಾವು ಮೀಟಿಂಗ್ ಕರೆದೀವಿ ಅದೇನು ಅಮೌಂಟ್ ಡಿಫ್ರೆನ್ಸ್ ಇದೆಯಾ ಅದನ್ನು ಮತ್ತು ವಾಪಸ್ಸು ಸಂಘ ಕಟ್ಟಿಸ್ತೀವಿ ಈ ಸಮಸ್ಯೆ ಬಂದಿರಲಿ ಫೈವ್ ರುಪೀಸ್ದು ಕರೆಕ್ಟಾಗಿ ಹೋಗ್ತಾ ಇಲ್ಲ ಒಂದು ಮತ್ತು ಜೊತೆಗೆ ಆಲ್ ಬಿಲ್ ರೇಟ್ ಕಮ್ಮಿ ಕೊಡ್ತಾಯಿದೆ ಅಂತೇಳಿ ನಾವು ಆಲ್ ಬಿಲ್ ಪರ್ಚೇಸ್ ಮಾಡಿದ್ವಿ ಮಿನಿಮಮ್ ರೇಟ್ ಕೊಡ್ತಾಯಿದ್ದಾರೆ ಮೂವತ್ತ್ನಾಲ್ಕರೂ ಹದಿನೈದು ಪೈಸ್ ಕೊಡ್ತಿದ್ದಾರೆ ನೆಕ್ಸ್ಟು ಈಗ ಕಂಪ್ಯೂಟರ್ ಇದೆ ನೆಕ್ಸ್ಟ್ ಫ್ಯಾಟ್ ಬೇಸಿಸ್ ಮೇಲೆ ನಾವು ಕೊಡ್ತೀವಿ ಅದು ಏನು ಏನು ಕ್ವಾಲಿಟಿ ಬರ್ತೋ ಅದು ರೇಟ್ ಕೊಡೋಂಗೆ ನಾವು ಅದನ್ನು ಈ ವೀಕ್ ಒಳಗೆ ಅದನ್ನು ರೆಡಿ ಮಾಡಿಸ್ತೀವಿ ಈಗ ಆಫೀಸ್ಗೆ ಬಂದಿದಾರೆ ಅಂತಲ್ಲ ಅಲ್ಲ ಬೋನಸ್ ಬಂದಿಲ್ಲ ಅಂತಲ್ಲ ಬಂದಿರೋದು ಕಮ್ಮಿ ಬಂದಿದೆ ನಾವು ಹಾಕಿರೋದ್ ಹಾಲ್ಗೂ ಡಿಫ್ರೆನ್ಸ್ ಇದೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟಿರೋದು ಅದೇ ನೀವು ಅದನ್ನು ಸರಿಯಾಗಿ ನೋಡಲಿಲ್ಲ ಅಂತ ಹೇಳ್ತಿದಾರೆ ನಾವು ನೋಡಿದ್ವಿ ನೋಡಿದಕ್ಕೆ ನಾವು ಇದು ಮಾಡ್ತಿರೋದು ಅವ್ರು ಹೇಳಿದ್ದು ಏನಂದ್ರೆ ನಾವು ನಮ್ಮ ಸೆಕ್ರೆಟರಿ ಕೇಳಿದ್ರೆ ಫೈವ್ ರುಪೀಸ್ ಫೋರ್ ರುಪೀಸ್ ಬೋನಸ್ ಆಫೀಸ್ಗೆ ಹೋಗ್ ಕೇಳಿ ಆಫೀಸ್ ಹೋದ್ರೆ ನಮ್ಗೆ ಅಲ್ಲಿ ಗೊತ್ತಿಲ್ಲ ಕೇಳಿದ ತಕ್ಷಣ ಅಲ್ಲೇ ಹೋಗ್ ಕೇಳ್ರಮ್ಮ ನೀವು ಬರದೇ ನಾವು ಕಟ್ ಕೊಟ್ಕೊಳ್ತೀವಿ ಅಲ್ಲ ಈಗ ಏನಾಗುತ್ತೆ ಫೈವ್ ರುಪೀಸ್ ಒಂದ್ಸತಿ ಇಲ್ಲ ಇಲ್ಲ ಫೈವ್ ರುಪೀಸ್ ಏನಂದ್ರೆ ತಿಂಗಳ ತಿಂಗಳ ಬರಲ್ಲ ಅದು ಸರ್ಕಾರ ಯಾವಾಗ ರಿಲೀಸ್ ಮಾಡುತ್ತೋ ಅದು ಬರೋದು ಈಗ ಏನಾಗಿದೆ ಒಂದು ವರ್ಷ ಅಲ್ಲ ಈಗ ಜನರಲ್ ಅವರಿಗೆ ಏಪ್ರಿಲ್ ಬಂದಿದೆ ಮೇ ಜೂನ್ದು ಬಾಕಿ ಇದೆ ಜನರಲ್ಗೆ ಏಪ್ರಿಲ್ ಇದೆ ಅಲ್ಲ ಜನರಲ್ಗೆ ಮಾರ್ಚ್ವರೆಗೂ ಎಸ್ ಸಿ ಎಸ್ ಟಿವರೆಗೂ ಏಪ್ರಿಲ್ವರೆಗೂ ಏಪ್ರಿಲ್ವರೆಗೆ ಬಂದಿದೆ ಈಗ ಜನರಲ್ವ ಇನ್ನೂ ಮೂರು ತಿಂಗಳು ಬಾಕಿ ಇದೆ ಮತ್ತು ಎಸ್ ಸಿ ಎಸ್ ಟಿ ಇನ್ನೂ ಟೂ ಮಂತ್ಸ್ ಬಾಕಿದೆ ಅದು ನಮಗೆ ತಿಂಗಳ ತಿಂಗಳು ಬರಲ್ಲ ಗೌರ್ಮೆಂಟ್ ಯಾವ ರೀಸ್ ಮಾಡ್ತೋ ಅವ್ರು ಬರುತ್ತೆ ಈಗ ಆಲ್ರೆಡಿ ಗೌರ್ಮೆಂಟ್ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ರೀಸ್ ಮಾಡಿದ್ದಾರೆ ಇನ್ನೊಂದು ಟೂ ಮಂತ್ಸ್ ಬಾಕಿ ಇದೆ ಸೊ ಅದೂ ನೆಕ್ಸ್ಟ್ ಒಂದು ನಿಂದು ಮಂತ್ ಅಲ್ಲಿ ಬರ್ಬೋದು ಎಲ್ಲ ಕ್ಲಿಯರ್ ಆಗುತ್ತೆ ಆ ರೈತರಿಗೆ ಹಾಲು ಹಾಕೋರಿಗೆ ಸ್ಪಂದಿಸಿಲ್ಲ ಅಂತ ಗಲಾಟೆ ಆಗ್ತಾ ಇರೋದು ಅವರು ಟೈಮ್ ಟೈಮ್ ಸ್ಪಂದಿಸ್ತಾ ಇದ್ರೆ ಇಷ್ಟು ಗಲಾಟೆ ಆಗ್ತಾ ಇರ್ಲಿಲ್ಲ ಯಾಕಂದ್ರೆ ನಿಮ್ಗೂ ನಮ್ ಕ್ಯಾಂಪ್ ಆಫೀಸ್ಗೂ ಇದಕ್ಕೂ ಒಳ್ಳೆ ನಿಮ್ಗೆ ಸಂಪರ್ಕ ಇರ್ಬೇಕು ಅವರೇ ತಾನೇ ಇರೋದು ಮೊನ್ನೆ ಕಂಪ್ಲೇಂಟ್ ಬಂದ್ರೆ ಒಂದ್ ಹದಿನೈದು ಮುಂಚೆಂಟ್ ಕಂಪ್ಲೇಂಟ್ ಕೊಟ್ಟಿರೋದ್ರೆಂಟ್ ಇದರಲ್ಲಿ ಬಂದೇ ಇಲ್ಲ ನಮಗೆ ಕಂಪ್ಲೇಂಟ್ ಬಂದ್ರೆ ಈಗ ನಮಗೆ ಹದ್ನಾಕೇ ತೀರ ಕಂಪ್ಲೇಂಟ್ ಬಂತು ತಿರುಗಿದ್ರೆ ನಾವು ಮೀಟಿಂಗ್ ಅರೇಂಜ್ ಮಾಡಿದ್ವಿ ಮೀಟಿಂಗ್ ಅರೇಂಜ್ ಮಾಡಿದ್ರೆ ಮೀಟಿಂಗಲ್ಲಿ ಏನೋ ಸ್ವಲ್ಪ ಗಲಾಟೆ ಆಯಿತು ನೆಕ್ಸ್ಟ್ ಆಯ್ತು ಸರಿ ಅಂತ ಹೇಳಿ ಲೆಕ್ಕನ ಹೋಗ್ಬಿಟ್ಟು ಒಂದು ಕಮಿಟಿ ಮೀಟಿಂಗ್ ಮಾಡೋ ಅಂತೇಳಿ ಇವತ್ತು ಕಮಿಟಿ ಮಾಡಿರೋದು ಇವತ್ತು ನಾವು ನೋಡಿದ್ವಿ ಒಂದು ವ್ಯತ್ಯಾಸ ಕಂಡು ಬಂದಿದೆ ಆ ವ್ಯತ್ಯಾಸ ಸರಿಸ್ಕೊಳ್ಳೋಕೆ ನಾವು ಒಂದು ವಾರ ಟೈಮ್ ಕೊಟ್ಟಿದ್ವಿ ಒಂದು ವಾರದೊಳಗೆ ಅದು ಸರಿಪಡಿಸ್ತೀವಿ ನೆಕ್ಸ್ಟ್ ಅವ್ರು ಏನು ಹೇಳ್ತಾರೆ ಸೆಕೆಂಡಿಂಗ್ ಚೇಂಜ್ ಮಾಡಿ ಅಂತ ಹೇಳ್ತಾರೆ ಸೊ ಇದನ್ನು ಕ್ಲಿಯರ್ ಆದ ತಕ್ಷಣ ಅವ್ರನ್ನ ಈಗ ಇವತ್ತೇ ಅವ್ರನ್ನ ಚೇಂಜ್ ಮಾಡ್ಬಿಟ್ಟು ಬೇರೆ ತಾತ್ಕಾಲಿಕವಾಗಿ ಒಬ್ಬನ ಹಾಕೊತೀವಿ ನಡೆಯುತ್ತೆ ಡೈರಿ ನಡೆಯುತ್ತೆ ಡೈರಿಗೆ ಸಂಬಂಧ ಇಲ್ಲ ಇಲ್ಲ ಡೈರಿ ನಡೆಯುತ್ತೆ ಡೈರಿ ನಾನು ಇರಲಿ ಇವ್ರಿರ್ಲಿ ಯಾರು ನಡೀತಾ ನಡೀತದೆ ಪ್ರಾಬ್ಲಮ್ ಇದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು ನಾನು ಸೆಕ್ರೆಟರಿಗೆ ಹೇಳಿದೆ ಏನು ಪ್ರಾಬ್ಲಮ್ ಇಲ್ಲ ಇದು ಸ್ವಲ್ಪ ಸ್ವಲ್ಪ ಕಡಿಮೆ ಇದೆ ಅದು ಸ್ವಲ್ಪ ಆಡಿಟ್ ಮಾಡಿಸ್ಬೇಕು ಮಾಡ್ಸ್ತಾ ಇದ್ದೀನಿ ಮಾಡಿದ್ಮೇಲೆ ಮೀಟಿಂಗ್ ಇಟ್ಕೊಳ್ಳೋಣ ಅಂತ ಹೇಳಿದರು ಸರಿ ಅಂತ ಅವರು ಇವರು ಸೂಪರ್ವೈಸರ್ ಫೋನ್ ಮಾಡಿದರು ಸರ್ ಒಂದೆರಡು ದಿವಸ ನನಗೆ ಇವಾಗ ಸ್ವಲ್ಪ ಇದಿಲ್ಲ ಮತ್ತು ಒಂದೆರಡು ದಿವಸ ಮುಂಚೆಗೆ ಹಾಕಿ ನಾವು ಸ್ವಲ್ಪ ಹಾಸ್ಪಿಟ್ಲ್ಗೆ ಹೋಗೋ ಅಂತ ಹೇಳಿದ್ದೆ ಸರಿ ಆಯಿತು ಅಂತ ಹೇಳಿದರು ಮತ್ತು ಇವಾಗ ಈ ಮೀಟಿಂಗ್ ಇಟ್ಕೊಂಡು ಮೀಟಿಂಗ್ ಸ್ವಲ್ಪ ಪ್ರಾಬ್ಲಮ್ ಇದೆ ನಾನು ಸರಿ ಮಾಡೋಣ ಅಂತ ಹೇಳ್ತಾಯಿದ್ರು ಅಷ್ಟೊತ್ತಿಗೆ ಸೆಕ್ರೆಟರಿ ನಾನು ಇರೋಲ್ಲಪ್ಪ ನಾವು ಬೇರೆಯವರು ಚೇಂಜ್ ಇಟ್ಕೊಳ್ರಿ ಅಂತೇಳಿದ್ರು ಅದಕ್ಕೋಸ್ಕರ ಇದು ಮಾಡ್ತಾಯಿದ್ದೀವಿ ನಿಮ್ಗೆ ಗೊತ್ತಿಲ್ವ ಈ ಸಮಸ್ಯೆ ಅಲ್ಲ ನಾವು ಬಂದು ಮೂರು ತಿಂಗಳೇ ಆಗಿದ್ದು ನಮ್ಗೆ ಮೂರು ತಿಂಗಳೇ ಆಗಿದೆ ಮೂರು ತಿಂಗಳಿಂದ ಇವಾಗ ಸ್ವಲ್ಪ ಒಂದೊಂದೇ ಒಂದೊಂದೇ ಸ್ವಲ್ಪ ಹಿಂಗೆ ಹಿಂಗೆ ಪ್ರಾಬ್ಲಮ್ ಇದೆ ಹಿಂಗ್ ಪ್ರಾಬ್ಲಮ್ ಇದೆ ಎಲ್ಲ ಸರಿ ಮಾಡ್ತಾ ಇದ್ವಿ ಒಂದೊಂದೇ ಸರಿ ಮಾಡ್ತಾ ಇದ್ವಿ